ಶಾಸ್ತ್ರಿಗಳು ಬರವನ್ನು ಕಾಣುತ್ತ, ಶಾಸ್ತ್ರಿಗಳು ಬರವನ್ನು ಕಾಣುತ್ತ. ಇಣುಕಿ ನೋಡುತ್ತ ಶಾಸ್ತ್ರಿಗಳ ಬರವನ್ನು ಕಾದು, ಇಣುಕಿ ನೋಡುತ್ತ ಶಾಸ್ತ್ರಿಗಳ ಬರವನ್ನು ಕಾದು.
ಬಂದೆ ಬಂದೆ ನಿಂದೆ.
ಹ್ಮ್
ಅಯ್ಯೋ ದೇವರೇ ಸ್ವಾಮಿ, ಮನೆಯಿಂದ ಹೊರ ಹೊರಡುವುದೇ ತಡ ಅಪ್ಪ.
ಹೇಳಿ. ಹ್ಮ್
ಈ ಗಂಡಸರಿಗೆಲ್ಲ ಏನಾಗುದಂತ ನನ್ನನ್ನು ನೋಡಿದಾಗ ಯಾಕೆ ಈ ರೀತಿ ಚೇಷ್ಟೆ?
ಯಾಕೆ? ಹಾ ಹಾ ಹ್ಮ್ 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 ಹ್ಮ್
ದೇವ್ರೇ ದೇವ್ರೇ ದೇವ್ರೇ, ನೋಡಿ ನೋಡಿ ಈ ಮಕ್ಕಳೆಲ್ಲ ನನ್ನನ್ನು ನೋಡುವುದು ಏನಾಯ್ತಂತೆ ಅವರಿಗೆಲ್ಲ? ಸನ್ನೆ ಮಾಡುವುದು. ಯಪ್ಪ, ಅಲ್ಲ ಮಕ್ಕಳೆಲ್ಲ ಇರ್ಲಿ ಸ್ವಾಮಿ, ನೋಡಿ ಆ ಕಡೆ ನಿಂತ ಯುವಕರೆಲ್ಲ ಏನು ಸನ್ನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ನಿನ್ನನ್ನೇ.
ಹೌದು, ಬರ್ಬೇಕಂತೆ. ಇದು ವಿಳಾಸವ?
ಹಾ
ಏ ದೇವರೇ, ಹುಡುಗರೆಲ್ಲ ಸ್ವಾಮಿ ಅವರಿಗೆ ನನ್ನ ವಿಳಾಸ ಬೇಕಂತ ಅವರಿಗೆ ಯಾಕೆ?
ಹ್ಮ್ ಹ್ಮ್
ಅಲ್ಲ ಅವರೆಲ್ಲ ನೋಡುವುದಿರ್ಲಿ ಸ್ವಾಮಿ, ನೋಡಿ ವಯಸ್ಸಾದವರನ್ನ ಬಿಟ್ಟ ಬಾಯಿ ಬಿಟ್ಟ ಹಾಗೆ ಅವ್ರ ಬಾಯಿ ನೊಣ ಹೋದ್ರೂ ಗೊತ್ತಾಗುದಿಲ್ಲ.
ಹ್ಮ್ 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 ಹೌದಾ?
ಅವ್ರು ಯಾಕೆ ಹಾಗೆ ನನ್ನ ನೋಡುದು?
ಏನೋ ನೆನಪಾಯ್ತ
ಯಾವ್ದು ನೆನಪಾದದ್ದು?
ಮಗಳ.
ಹಾಗಲ್ಲ ಸ್ವಾಮಿ, ಅವ್ರಿಗೆ ಪಾಪ ಮೊಮ್ಮಗಳನ್ನು ನೋಡಿದ ನೆನಪಾಯ್ತಂತೆ. ಅಲ್ಲ ಅವರೆಲ್ಲ ನೋಡುವುದಿರ್ಲಿ, ಈ ಹೆಣ್ಮಕ್ಳಿಗೆಲ್ಲ ಏನಾಗುದಂತ?
ಹ್ಮ್ ಹ್ಮ್ ಹ್ಮ್
ನೋಡಿ ನೋಡಿ ನೋಡಿ, ಆವಾಗಿಂದ ನನ್ನನ್ನು ನೋಡ್ತಾ ಇದ್ದಾರೆ.
ಹ್ಮ್
ಗೊತ್ತಾಯ್ತು, ನನ್ನಿಂದೂ ಚಂದದವಳು ಇದ್ಲಲ್ಲ ಇಲ್ಲಿ ಅಂತ.
ಹ್ಮ್
ನೋಡಿ ಅವರ ಕೈ ಅನ್ನೋದು ದವಡೆ ಮೇಲೆ ಹೋಗಿದೆ.
ಹ್ಮ್
ಇರ್ಲಿ ಸ್ವಾಮಿ, ಅವರವ್ರ ಹೊಟ್ಟೆ ಕಿಚ್ಚು ಅವರನ್ನೇ. ಓಯ್ ನಮಸ್ಕಾರ, ನಿಮಗೇನಾಯ್ತು?
ನಮಸ್ಕಾರ. ಹೀ
ಅವರೆಲ್ಲ ನೋಡುವುದಿರ್ಲಿ, ನೀವೇನು ಹುಟ್ಟಿದ ಮೇಲೆ ಹೆಣ್ಮಕ್ಳು ನೋಡ್ಲೇ ಇಲ್ವಾ?
ಏಯ್,
ಆವಾಗಿಂದ ನೋಡ್ತಾ ಇದ್ದೀರಿ, ಏನು ಸ್ವಾಮಿ ಇದು?
ನೋಡುವಾಗಂತೂ ನೋಡ್ತಾ ಇದ್ದೇವೆ ಅಷ್ಟೇ.
ಆ? ನಾನು ಪರಿಚಯ ಆಗ್ಲಿಲ್ಲ ನಿಮಗೆ?
ಇಲ್ಲಪ್ಪ,
ಅಯ್ಯೋ ನಾನಲ್ವಾ?
ನಾನಂದ್ರೆ
ಆಡು ಮುಟ್ಟಲು ಸೊಪ್ಪಿಲ್ಲ, ಕಾಗಿ ಕುಳಿತುಕೊಳ್ಳದ ಮರ ಇಲ್ಲ, ನನ್ನ ಪರಿಚಯ ಇಲ್ಲದ ಜನವೇ ಇಲ್ಲ ಸ್ವಾಮಿ.
ಅಂದ್ರೆ
ಅಷ್ಟು ಪ್ರಚಾರದಲ್ಲಿದ್ದೇವೆ ನಾವು.
ಹೌದಾ?
ಹಾ,
ನಮ್ಮ ಕಣ್ಣಿಗೆ ಬೀಳಲೇ ಇಲ್ಲ.
ಈಗ ನೋಡ್ಲಿಲ್ವಾ?
ಅದೇ ಇವತ್ತೇ.
ನನ್ನ ಪರಿಚಯ ಇಲ್ಲದೆ ಇದ್ರೆ ಹೋಗ್ಲಿ, ನನ್ನ ಅಮ್ಮನ ಪರಿಚಯ ಆದ್ರೂ ಉಂಟಾ ನಿಮ್ಗೆ?
ಹ್ಮ್ ನಿನ್ನ ಪರಿಚಯವೇ ಇಲ್ಲ, ನಿನ್ನ ಅಮ್ಮನ ಪರಿಚಯ ಇಲ್ಲವೇ
ಸುಳ್ಳು ಹೇಳಬೇಡಿ ಸ್ವಾಮಿ, ಸುಳ್ಳು ಹೇಳಬೇಡಿ.
ಇಲ್ಲಪ್ಪ.
ನೀವು ಭಾಗವತರಲ್ವಾ
ಭಾಗವತರು.
ಸ್ವಾಮಿ?
ಹ್ಮ್
ತ್ರಿಪುರ ಸುಂದರಿ ಪರಿಚಯ ಉಂಟಾ? ತ್ರಿಪುರ ಸುಂದರಿ
ಅಂದ್ರೆ
ವೇಷ.
ಸುಳ್ಳು ಯಾರ ನೀವು?
ಹೌದು, ಬರ್ತೀರಾ ಬರ್ತೀರಾ?
ಪಾಪಿ ಮಕ್ಕಳು.
ಪಾಪ ಸೂಳೆ ಅಂತ ಸೂಳೆ. ಯಾಕೆ ಸ್ವಾಮಿ ಎಷ್ಟು ತಾತ್ಸಾರ ಮಾಡುವುದು?
ಹ್ಮ್ ಹೇಳಿ.
ಸ್ವಾಮಿ, ಆ ತ್ರಿಪುರ ಸುಂದರಿಯ ಮಗಳು ನಾನು.
ಹ್ಮ್ ಹೌದಾ?
ನನ್ನ ಹೆಸರು ರಾಣಿ ಅಂತ. ನಿಮ್ಗೊಂದು ವಿಷಯ ಹೇಳ್ತೇನೆ, ನಮ್ಮಂತವರು ಪ್ರಪಂಚದಲ್ಲಿ ಇಲ್ಲದೆ ಇದ್ರೆ ನಿಜವಾಗಿಯೂ ಹೆಣ್ಣುಮಕ್ಕಳು ಮರ್ಯಾದೆವಂತರಾಗಿ ಬದುಕುವುದಕ್ಕಾಗುದಿಲ್ಲ.
ಹೇಳಿ. ಹ ಹೌದಾ?
ನಿಮ್ಮಲ್ಲೇ ಒಂದು ಮಾತು ಕೇಳ್ತೇನೆ, ದಾನದಲ್ಲಿ ಶ್ರೇಷ್ಠವಾದ ದಾನ ಯಾವುದು?
ಹೇಳಿ. ದಾನದಲ್ಲಿ ಶ್ರೇಷ್ಠ ದಾನ ಯಾವುದು?
ಹಾ, ಗೋದಾನ, ಭೂದಾನ, ವಸ್ತ್ರದಾನ, ಕನಕದಾನ.
ಹ್ಮ್ ಹ್ಮ್ ಹ್ಮ್
ನಮ್ಮದ್ದು ಹಾಗಲ್ಲ ಸ್ವಾಮಿ, ಮೈದಾನ.
ಅಂದ್ರೆ ಮಕ್ಕಳು ಆಟ ಆಡೋದ?
ಹೌದು, ಎಷ್ಟು ಚಂದ ಹೇಳ್ತೀರಿ. ಆಟ ಆಡುವ ಮೈದಾನವ? ಹಾಗಲ್ಲ, ನಮ್ಮನ್ನೇ ನಾವು ಇನ್ನೊಬ್ಬರಿಗೆ ಅರ್ಪಿಸಿಕೊಳ್ಳುವುದು.
ಹ್ಮ್
ಹೌದು ಸ್ವಾಮಿ, ದಾನದಲ್ಲಿ ಶ್ರೇಷ್ಠವಾದದ್ದು ಅಲ್ಲ.
ಹ್ಮ್ ಇದು ಯಾರು ಹೇಳಿಕೊಟ್ಟರು? ನಮ್ಮ ಅಮ್ಮನೇ ಹೇಳಿಕೊಟ್ಟರು.
ಯಾಕೆ ಅಲ್ಲ, ನೀವು ಸುಳ್ಳು ಹೇಳಬೇಡಿ.
ಕೇಳಿದೆ.
ಅಲ್ಲ, ನಮ್ಮ ಅಮ್ಮನಿಗೆ ನಿಮ್ಮ ಅಪ್ಪನ ಪರಿಚಯ ಉಂಟಂತೆ ಸ್ವಾಮಿ.
ಆ
ಹೌದು, ನಮ್ಮ ಅಮ್ಮನಿಗೆ ನಿಮ್ಮ ಅಪ್ಪನ ಪರಿಚಯ ಉಂಟಂತೆ. ಒಂದ್ಸಾರಿ ಬಂದವರು ನಿಮ್ಮ ಅಪ್ಪನ ಬಹುಶಃ ಪದ್ಯ ಹೇಳ್ತಾ ಇರ್ಬೇಕು, ಪದ್ಯ ಹೇಳುವವರು ಇರ್ಬೇಕಲ್ವಾ?
ಇಲ್ಲಪ್ಪ,
ಏನೋ ಹೇಳ್ತಾ ಇದ್ರು, ಒಂದು ತಾಳದ ಕಡೆ ಬಿಟ್ಟು ಹೋಗಿದ್ರಂತ ನಿಮ್ಮ ಅಪ್ಪಯ್ಯ ನಮ್ಮ ಮನೆಗೆ ಬಂದವರು.
ನಿನಗೆ ಜನ ಬದಲಾಯಿತು, ಜನ ಬದಲಾಗಿರ್ಬೇಕು.
ಆ ಹಾಗಲ್ಲ, ಅವ್ರು ಬಂದವರು ಹೇಳಿದ್ರಂತೆ, ನನ್ನ ಮಗ ಒಬ್ಬ ಬೆಳೀತಾ ಇದ್ದಾನೆ, ಪದ್ಯ ಕಲಿತಾ ಇದ್ದಾನೆ ಅಂತ ಹೇಳಿ ಹೋಗಿದ್ರಂತೆ.
ಹಾ ಹ್ಮ್ ಹ್ಮ್ ಹೌದಾ?
ಅಲ್ಲ, ಒಂದ್ ಕೆಲಸ ಮಾಡ್ತೀರಾ?
ಹೇಳಿ.
ಆ ಬಿಟ್ಟೋದ ಒಂದು ತಾಳವನ್ನು ಬನ್ನಿ ನಮ್ಮ ಮನೆಗೆ ನಾಳೆ ತೆಗೆದುಕೊಂಡು ಹೋಗ್ತೀರಾ?
ಹ್ಮ್ ಮಳೆಗಾಲ ನೋಡುವ ಪುರ್ಸೊತ್ತಾದ.
ಪುಸ್ತಕ ಮಾಡ್ಕೊಂಡು ಬರ್ತೀರಾ?
ಆಯ್ತು.
ನಾನೇ ಹೇಳಿ ಕಳಿಸ್ತೇನೆ.
ಆ
ಅದಲ್ಲ ಸ್ವಾಮಿ, ನನ್ನಮ್ಮ ಈ ಉದ್ಯೋಗವನ್ನು ಮಾಡ್ತಾ ಇದ್ಲು, ವೇಷವೃತ್ತಿಯನ್ನು.
ಹ್ಮ್ ಹ್ಮ್
ಈಗ ವಯಸ್ಸಾಗಿದೆ, ಮಗಳೇ ನೀನು ಮುಂದುವರಿಸಬೇಕೆನ್ನುವ ಹಾಗೆ ಪರಂಪರೆ ನಾಶವಾಗಬಾರದು ಅಂತ ಹೇಳಿದ್ಲು.
ಹ್ಮ್
ಹಾಗಾಗಿ ಮೊನ್ನೆ ದಿನ ಗೆಜ್ಜೆ ಕಟ್ಟುವ ಕಾರ್ಯಕ್ರಮ ಆಗಿದೆ ಸ್ವಾಮಿ ದೇವಿ ದೇವಸ್ಥಾನದಲ್ಲಿ.
ಆ
ಆ ದಿನ ಎಷ್ಟು ಮಂದಿ ಜನ ಸೇರಿದ್ದಪ್ಪ, ಒಬ್ಬರಿಬ್ಬರಲ್ಲ.
ಹ್ಮ್ ಆ
ಯಾಕೆ? ದೇವಿಯ ದರ್ಶನಕ್ಕಲ್ಲ, ಗೆಜ್ಜೆ ಕಟ್ಟುವ ದೇವಿ ಹೇಗಿದ್ದಾಳೆ ನೋಡ್ಕೊಂಡು ಹೋಗೋಣ ಎನ್ನುವ ಹಾಗೆ.
ಹ್ಮ್ ಆ
ಸ್ವಾಮಿ ಬಂದದ್ದು ಮಾತ್ರ ಅಲ್ಲ, ಶಾಸ್ತ್ರಿಗಳು ತೀರ್ಥ ಕೊಡ್ತಾ ಇದ್ದಾರೆ, ಪ್ರಸಾದ ಕೊಡ್ತಾ ಇದ್ದಾರೆ.
ಹ್ಮ್
ಗೆಜ್ಜೆ ಕಟ್ಟುವ ಕಾರ್ಯಕ್ರಮ ಮುಕ್ತಾಯ ಆಯ್ತು. ಅದು ಶಾಸ್ತ್ರಿಗಳು ನೋಡಿದ್ರ, ಮುಟ್ಬೇಡಿ ಮುಟ್ಬೇಡಿ, ದೂರ ಸರಿ ದೂರ ನಿಲ್ಲಿ ಎನ್ನುವ ಹಾಗೆ ಎಲ್ಲರ ಹತ್ರ ಹೇಳ್ತಾ ಇದ್ದಾರೆ.
ಹ್ಮ್ ಆ ಆ ಕಡೆಗೆ
ಆದ್ರೆ ನಾನು ತೀರ್ಥ ತೆಗೆದುಕೊಂಡು ಹೋಗುವಾಗ ಹತ್ತಿರ ಬಂದು ನನ್ನ ಕೈ ಮುಟ್ಟಿ ತೀರ್ಥ ಪ್ರಸಾದ ಕೊಟ್ಟಿದ್ದು ಕೊಟ್ಟಿದ್ದು ಮಾತ್ರ ಅಲ್ಲ, ರಾಣಿ, ನಿಮ್ಮನೆಗೆ ನಾಳೆ ಬರ್ಲಾ ನಾನು ಅಂತ ಕೇಳಿದ್ರು.
ಹ್ಮ್ ಆ ಹೌದಾ? ಮತ್ತೆ
ನನಗೇನಂತ ಗೊತ್ತಾಗ್ಲಿಲ್ಲ.
ಕಡೆಗೆ ಹಾ ಹಾ
ಅಮ್ಮ ನನ್ ನೋಡಿದೆ, ಏನಮ್ಮ ಅಂತ. ಹ್ಞೂ ಹಾಕು ಮಗಳೇ ಹ್ಞೂ ಅಂದ್ಲು.
ಹಾ ಹಾ ಹಾ
ಆಗ ಗೊತ್ತಾಯ್ತು, ಓ ಹೀಗೆ ಇರ್ಬೇಕಂತ.
ಹ್ಮ್
ನಾಳೆ ಬರ್ತೇನೆ ಅಂತ ಹೇಳಿದ್ರು ಶಾಸ್ತ್ರಿಗಳು. ಎಲ್ಲ ಹೋದ್ರು, ಬರ್ಬೇಕಿತ್ತ ಇಲ್ವಾ ನೋಡೋಣ. ಶಾಸ್ತ್ರಿಗಳೇ, ಶಾಸ್ತ್ರಿಗಳೇ ಬನ್ನಿ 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 ಶಾಸ್ತ್ರಿಗಳೇ. ಶಾಸ್ತ್ರಿಗಳೇ, ಮೇಲೆ ಕುಳಿತುಕೊಳ್ಳಿ, ಮೇಲೆ ಮೇಲೆ.
ಅದು ನೂರ ಎಂಟು ಭರ್ತಿ ಆಗುದು ಬೇಡವಾ?
ಹಾ
ಗಡಿಬಿಡಿಯಲ್ಲಿ ನೂರ ಏಳೇ ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ದು, ಇಲ್ಲಿ ಒಂದು ಭರ್ತಿ ಆಯ್ತು, ಸಮ ಆಯ್ತು.
ಹಾ, ಅಲ್ಲಿಂದ ಅಲ್ಲಿಗಾಯ್ತು. ತುಂಬಾ ದೂರದಿಂದ ಬಂದವರು, ಹಾಗಾಗಿ ಕುಳಿತುಕೊಂಡ್ರಲ್ಲ. ಅಮ್ಮ ಅಮ್ಮ,
ಈಗ ಅಮ್ಮನ ಸುಮ್ಮನೆ ಕರಿಬೇಡ,
ಯಾಕೆ ಶಾಸ್ತ್ರಿಗಳೇ?
ಅದು ಗೋಪೂಜೆಯಲ್ಲಿ ಕರಡಿ ಬಂದಾಗ ಆಯ್ತು.
ಇಲ್ಲ ಇಲ್ಲ, ನಿಮ್ಮ ಉಪಚಾರಕ್ಕೆ. ಅಮ್ಮ, ಶಾಸ್ತ್ರಿಗಳು ಬಂದಿದ್ದಾರೆ ಅಮ್ಮ.
ಅಯ್ಯೋ ಶಾಸ್ತ್ರಿಗಳ ಬರ್ಲಿ, ಶಾಸ್ತ್ರಿಗಳ ಕುಳ್ಕೊಳ್ಳಿ ಕುಳ್ಕೊಳ್ಳಿ.
ಶಾಸ್ತ್ರಿಗಳೇ, ನೀವು ಒಳಗೆ ಬರ್ಬೇಕಂತೆ.
ಈಗ ನಾನು ಯಮನ ನರಕಕ್ಕಾದ್ರೂ ಹೋದೆ, ನಿನ್ನ ಮನೆ ಜಗಲಿಯಿಂದ ಒಳಕ್ಕೆ ಹಾಕೊಳ್ಳಿಕ್ಕೆ ನನಗೆ ಧೈರ್ಯ ಇಲ್ಲ.
ಆದಿ ನಮ್ಮ ಶಾಸ್ತ್ರಿಗಳು ಕುಳಿತುಕೊಂಡಿದ್ದಾರೆ.
ಕುಡಿಯೋದಕ್ಕೆ ಅಂತ ಬೇಕು ಕೇಳು ಮಗ.
ಶಾಸ್ತ್ರಿಗಳೇ, ಕುಡಿಯೋದಕ್ಕೆ ಏನು ಕೊಡ್ಲಿ?
ಕುಡಿಲಿಕ್ಕೆ ಎಲ್ಲ ಏನು ಕೊಡಬಲ್ಲಿರಿ?
ಹಾಳಾಗೋದ ಒಳ್ಳೆ ಮಗ.
ಹಾಲು ಹಾಲು.
ಅದಾದ್ರೆ ಸುಖ, ಯಾರ ಮನೆಯಲ್ಲಿ ಯಾರು ಕುಡಿಯುವುದು.
ದರಿದ್ರ ಮುಂದೆ ಬೇಕು ಹಾಳಾಗಿ ಹೋಗ್ಲಿಕ್ಕೆ.
ಏನಾಯ್ತಮ್ಮ?
ಇದ್ರ ಹಾಲೆಲ್ಲ ಪಕ್ಕದ ಮನೆ ಬೇಕು ಕುಡ್ಕೊಂಡೋಯ್ತಲ್ಲ.
ಅಯ್ಯೋ ದೇವ್ರು, ಪಕ್ಕದ ಮನೆ ಬೆಕ್ಕು ಬಂದು ಹಾಲೆಲ್ಲ ಕುಡ್ಕೊಂಡು ಹೋಯ್ತಂತೆ ಶಾಸ್ತ್ರಿಗಳೇ.
ಅಂತೂ ಇಲ್ಲಿ ಬಹಳ ಬೆಕ್ಕುಗಳು ಬರ್ತಾರೆ, ಬೆಕ್ಕು ಗಂಡ ಹೆಣ್ಣ
ಶಾಸ್ತ್ರಿಗಳೇಳು
ಆ ನಾಲ್ಕಾಣೆ ಶಾಸ್ತ್ರಿಗಳೇ.
ನಾಲ್ಕ ಎಂಥದದು
ಹಾ, ಹಾಗಲ್ಲಮ್ಮ, ನಾಲ್ಕಾಣೆ ಹಾಲು ತರ್ಲಿಕ್ಕೆ ನಾಲ್ಕಾಣೆ ಕೊಡಿ ಅಂತ.
ಸದ್ಯ ಏನೂ ಬೇಡ.
ಅಮ್ಮ ಅಮ್ಮ, ಹಾಲು ಬೇಡಂತೆ ಶಾಸ್ತ್ರಿಗಳಿಗೆ. ಶಾಸ್ತ್ರಿಗಳೇ, ಬೊಂಡ ಬೊಂಡ ಕುಡಿತೀರಾ?
ಅವರ ಸರ್ವವರು ಯಾರು ಅಂತ ಪ್ರಶ್ನೆ.
ಅಮ್ಮ, ಹಾ
ನಮ್ಮಲ್ಲಿ ಪರಿಸ್ಥಿತಿ ಹಾಗಾಗಿದೆ, ಬಂದವನೇ ಹತ್ತಿಕೊಳ್ಬೇಕು.
ಕೊಡಿ,
ಹಾ ಹಾ, ಏನಂತ?
ಕೈಯೊಳಗೆ ಕೊಡಿ.
ಸರಿ ಸರಿ ಆಯ್ತು,
ನೀವೇ ಬೊಂಡ ತೆಗಿಬೇಕಂತೆ.
ಬೇಡವೇ ಬೇಡ.
ಹಾ,
ನಾನೇನಾದ್ರೂ ಎಳೆ ಮರ ಇದ್ರೆ ಹತ್ತಿಯೇನು ಕೊಯ್ದೇನು, ಮತ್ತೆ ಇಲ್ಲಿರುವ ಹಳೆ ಮರಗಳನ್ನು ನೋಡಿದ್ರೆ ಮರ ಹತ್ತುವ ಧೈರ್ಯವೇ ನನಗಿಲ್ಲ.
ಹೌದಾ ಶಾಸ್ತ್ರಿಗಳೇ? ಸುಮ್ಮನಿರ್ತೀರಾ? ನನ್ನ ಮುಖ ನೋಡಬೇಡಿ ನೀವು.
ಯಾಕೆ ಯಾಕೆ
ಶಾಸ್ತ್ರಿಗಳೇ,
ಶಂಕರ ಧ್ಯಾನವು ನಿಮಗಾಯಿತು.
ಮಾತಾಡಿ ನೀವು.
ಆ ಶಂಕರ ಶಂಕರ ಧ್ಯಾನ ನಿಮಗಾಯಿತು. ಆ ಆ ಆ ಧ್ಯಾನವು ಹಿರಿದಾಯಿತೆ, ಆ ಶಂಕರ ಧ್ಯಾನವು ನಿಮಗಾಯಿತೆ.
ಅಲ್ವ ಶಂಕರ?
ಆ ಶಂಕರ ಧ್ಯಾನವು ನಿಮಗಾಯಿತೆ.
ಆ ಶಂಕರ ಜ್ಞಾನವು ನಿಮಗಾಯಿತೆ. ಆ ಜ್ಞಾನವಿಲ್ಲದೆ ಹೋಯಿತೆ, ಜ್ಞಾನವಿಲ್ಲದೆ ಹೋಯಿತೆ, ಬಳಲುವುದಾಯ್ತೆ ಬಳಲುವುದಾಯ್ತೆ, ಜ್ಞಾನವಿಲ್ಲದೆ ಹೋಯಿತೆ, ಬಳಲುವುದಾಯ್ತೆ ಬಳಲುವುದಾಯ್ತೆ, ಜ್ಞಾನವು ನಿಮಗಾಯಿತೆ.
ಶಾಸ್ತ್ರಿಗಳೇ,
ಆ ಶಂಕರ ಜ್ಞಾನವು ನಿಮಗಾಯಿತೆ. ಆ ಆ ಜ್ಞಾನವಿಲ್ಲದೆ ಹೋಯಿತು ಬಳಲುವುದಾಯ್ತೆ, ಜ್ಞಾನವು ಹಿರಿದಾಯಿತು. ಆ ಶಂಕರ ಜ್ಞಾನವು ನಿಮಗಾಯಿತೆ, ಶಂಕರ ಜ್ಞಾನವು ನಿಮಗಾಯಿತೆ. ಆ ಆ ಆ ಆ.
ಜ್ಞಾನವು ನಿಮಗಾಯಿತು ಶಂಕರ, ಜ್ಞಾನವು ನಿಮಗಾಯಿತು. ಜ್ಞಾನವಿಲ್ಲದೆ ಸ್ವಲ್ಪ ಜ್ಞಾನವಿಲ್ಲದೆ ಹೋಯಿತು ಬಳಲುವುದಾಯಿತು. ಆ ಆ
ಕುಣಿ ಕುಣಿತಾ ಮಾತನಾಡ್ತೀಯ ನೀನು.
ಶಾಸ್ತ್ರಿ.
ಓ,
ಒಮ್ಮೆ ಸಂತೋಷ ಆಗಿ ಕುಣಿದದ್ದು.
ಒಂದು ವಿಷಯ ಹೇಳ್ತೇನೆ, ನಿಷ್ಠೂರ ಸತ್ಯವನ್ನು.
ಹಾ ಹಾ
ನಮ್ಮ ಒಂದು ತಲೆಮಾರಿನ ಹಿಂದಿನವರು ಐವತ್ತೈದು ಅರವತ್ತು ತಿರುಗಾಟ ಮಾಡಿದ್ದಾರೆ.
ಹಾ.
ಈಗಿನ ಕಾಲದ ಹುಡುಗರು ಮೂವತ್ತು ಮೂವತ್ತೈದಕ್ಕೆ ಕೈ. ಯಾಕೆ?
ಯಾಕೆ ಶಾಸ್ತ್ರಿಗಳೇ?
ಮೊಣಕಾಲ ಗಂಟು ನೋವು ಶುರುವಾಗ್ತದೆ.